ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. ತುಂಬ ದಿನ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ತುಂಬ ಹಿಂದಿನ ವ್ಲಾಗು. ಆ್ಯಕ್ಚುಲಿ ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ, ಮತ್ತು ಹಬ್ಬಗಳಿತ್ತು ಎಲ್ಲ ಅಟ್ ಅ ಟೈಮ್ ಬಂದಿರೋದ್ರಿಂದ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಸೊ ನೀವು ನೋಡ್ಬೋದು, ಇಲ್ಲಿ ಗಾಡಿ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ದೆ. ಆ್ಯಕ್ಚುಲಿ ನಮ್ಮಮ್ಮ ಮನೆಗೆ ಆವತ್ತಿನ ದಿನವೇ ಬಂದು ನೈಟ್ ಹೋಗಿ ಗಾಡಿ ಎಲ್ಲ ಬುಕ್ ಮಾಡಿ ಬಂದೆ. ನೆಕ್ಸ್ಟ್ ಡೇಗೆ ಗಾಡಿ ನಮ್ಮ ಕೈಗೆ ಸಿಕ್ತು. ಸೊ ಕಂಪ್ಲೀಟ್ ವ್ಲಾಗ್ ನೀವು ನೋಡಿದ್ರೆ ಇದ್ರ ಬಗ್ಗೆನೇ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಲೈಕ್, ಶೇರ್, ಕಮೆಂಟ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಹಾಕೋ ಮೊದಲನೇ ವೀಡಿಯೋ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ಫಸ್ಟ್ ನಾನಿಲ್ಲಿ ಆ್ಯಕ್ಟಿವಾ ನೋಡಿದ್ದೆ, ಬಟ್ ನನಗೆ ಆ್ಯಕ್ಟಿವಾ ಬೇಡ ಅನಿಸ್ತು. ಮತ್ತು ಆ್ಯಕ್ಸೆಸ್ ನೋಡಿದೆ ಕಲರಲ್ಲಿ. ಕಲರು ನನಗೆ ಜಾತ್ರೆ ಕಲರ್ಸ್ ಎಲ್ಲ ಇಷ್ಟ ಆಗಲ್ಲ, ಅಂದರೆ ಡಬಲ್ ಡಬಲ್ ಕಲರ್ಸ್ ನನಗೆ ಯಾಕೋ ಇಷ್ಟನೇ ಆಗ್ತಾ ಇರಲಿಲ್ಲ. ಫಸ್ಟ್ ಆ್ಯಕ್ಸೆಸಲ್ಲಿ ಇದೇ ಥರ ಸೇಮ್ ವೈಟ್ ತೊಗೊಂಡಿದ್ದೀನಿ. ನೀವೆಲ್ಲ ನೋಡಿರ್ತೀರ ಆಲ್ರೆಡಿ, ಶಾರ್ಟ್ಸಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ಮತ್ತು ಸ್ಮೂತಾಗಿ ಹೋಗುತ್ತೆ ಗಾಡಿ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಬ್ಲೂಟೂತ್ ಇದೆ, ಮತ್ತು ಸೈಡಲ್ಲಿ ಚಾರ್ಜಿಂಗ್ ಹಾಕ್ಕೊಳ್ಳೋಕ್ಕೆ ಎಲ್ಲ ಕೊಟ್ಟಿದ್ದಾರೆ, ಚಾರ್ಜ್ ಹಾಕ್ಕೊಳ್ಳೋಕ್ಕೆ ಎಲ್ಲ ಫೋನು. ಮತ್ತು ಇದರಲ್ಲಿ ಇನ್ನೊಂದು ಏನು ಅಂತ ಅಂದರೆ, ನೀವು ಸ್ಟ್ಯಾಂಡ್ ಈ ನಡುವೆ ಅಂತೂ ಸ್ಟ್ಯಾಂಡ್ ಎತ್ತದೇನೆ ಓಡಿಸ್ತಾ ಇರ್ತಾರೆ ಕೆಲವರು. ಸೊ ಅದಕ್ಕೆ ಈ ಗಾಡೀಲಿ ಏನು ಮಾಡಿದ್ದಾರೆ, ಸ್ಟ್ಯಾಂಡ್ ಎತ್ತಿದ್ರೇ ಸ್ಟಾರ್ಟ್ ಆಗೋದು, ಇಲ್ಲಾಂದರೆ ಸ್ಟಾರ್ಟ್ ಆಗಲ್ಲ. ನೀವು ಆಟೋಮೆಟಿಕ್ಕಾಗಿ ಕೀನೇ ಆಫ್ ಮಾಡಬೇಕು ಅಂತೇನಿಲ್ಲ, ಸ್ಟ್ಯಾಂಡ್ ಹಾಕಿ ನಿಲ್ಸಿದ್ರೆ ಸಾಕು, ಅದು ತಾನಾಗೆ ಆಫ್ ಆಗಿಬಿಡುತ್ತೆ. ಸೊ ಒಂಥರ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು, ಬಟ್ ಒಳ್ಳೇದು ಆ ಥರ ಇದ್ದರೆ ಅಂತ ಹೇಳ್ಬೋದು. ಸೊ ನೀವು ನೋಡ್ಬೋದು, ಇದು ಟೋಟಲ್ ಅಮೌಂಟ್ ಬಂದು 1,18,000 ಹೇಳಿದ್ರು, ಬಟ್ ನಮಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಆ್ಯಕ್ಸೆಸರೀಸ್ ಎಲ್ಲ ಸಪ್ರೇಟ್ ಚಾರ್ಜಸ್ ಹೇಳಿದ್ರು, ಬಟ್ ನಾನು ಇದರಲ್ಲಿ ವೈಟ್, ಪ್ಲೇನ್ ವೈಟ್ ತೊಗೊಂಡಿದ್ದೀನಿ. ಸೊ ನೀವು ನೋಡ್ಬೋದು, ಮಾಧವ ಮೋಟರ್ಸ್ ಅನಿಸುತ್ತೆ, <coughs> ಮಾಧವ ಮೋಟರ್ಸ್ ಇವರು. <coughs> ಸ್ವಲ್ಪ ಜ್ವರ, ಸ್ವಲ್ಪ ಕೋಲ್ಡು, ಕಾಫ್ ಆಗಿಬಿಟ್ಟಿದೆ. ನಮ್ಮ ಮನೇಲಿ ಯಾರಿಗೂ ಹುಷಾರಿಲ್ಲ. ಸೊ ವಾಯ್ಸ್ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ, ಯಾರು ಬೇಜಾರು ಮಾಡ್ಕೊಬೇಡಿ. ಸೊ ನೀವು ನೋಡ್ಬೋದು, ನಾನೆಲ್ಲ ಚೆಕ್ ಮಾಡಿ ಟ್ರಯಲ್ ಮಾಡ್ತಾಯಿದ್ದೆ. ನನಗೆ ಸ್ಟಾರ್ಟಿಂಗಲ್ಲಿ ನಾನು ಆ್ಯಕ್ಟಿವಾ ಓಡಿಸಿ ಓಡಿಸಿ ನಮ್ಮ ಅಪ್ಪ ಅವ್ರದ್ದು ಇದು ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಆಮೇಲೆ ಟೂ ಸೈಡ್ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು. ನಮ್ಮ ಅಪ್ಪ ಅವ್ರದ್ದೆಲ್ಲ ಹಂಗಿಲ್ಲ, ನಾರ್ಮಲಾಗಿ ಸ್ಟಾರ್ಟ್ ಮಾಡಿದ್ರೆ, ಲೈಕ್ ಸ್ಟಾರ್ಟ್ ಮಾಡಿದ್ರೆ ನಾರ್ಮಲಾಗಿ ಸ್ಟಾರ್ಟ್ ಆಗುತ್ತೆ. ಇದು ಎರಡು ಸೈಡು ಬ್ರೇಕ್ ಹಿಡಿದು ಸ್ಟಾರ್ಟ್ ಮಾಡಬೇಕಾಗುತ್ತೆ, ಮತ್ತು ಜಾಸ್ತಿ ಎಕ್ಸಿಲೇಟ್ರು ಕೊಡೋಂಗಿಲ್ಲ. ಬಟ್ ನಾವು ಲಿಮಿಟಾಗಿ ಹೇಗೆ ನೋಡ್ಕೋತಿರೋ ಗಾಡಿನ ಅದ್ರ ಮೇಲೆ. ಸೊ ವಿವೇಕ್ ಅಂತೂ ರ್ಯಾಶ್ ಇದು ಬಂದಾಗಿಂದ ರ್ಯಾಶಾಗಿ ಓಡಿಸ್ತಾನೆ ಇರ್ತಾರೆ. ಸೊ ಅದಾದಮೇಲೆ ಇದರಲ್ಲಿ ನಾವು ಲಿಮಿಟ್ ಕೂಡ ಸೆಟ್ ಮಾಡ್ಕೋಬೋದು, ಎಷ್ಟು ಸ್ಪೀಡ್ ಎಷ್ಟು ಬೇಕು ಅಷ್ಟನ್ನ ಸೆಟ್ ಮಾಡ್ಕೊಬೋದು. ಬಟ್ ನಾನೇನು ಸೆಟ್ ಮಾಡ್ಕೊಳ್ಳಿಲ್ಲ, ಎಷ್ಟು ಬೇಕೋ ಅಷ್ಟರಲ್ಲಿ ಓಡಿಸಿದ್ರೆ ನಮಗೇನೆ ಒಳ್ಳೇದಲ್ವಾ. ಸೊ ನೀವು ನೋಡ್ಬೋದು. ಸೊ ಅದಾದಮೇಲೆ ನನಗೆ ಈ ಕಲರ್ ಫಸ್ಟ್ ಸ್ಟಾರ್ಟಿಂಗ್ ಇಷ್ಟ ಆಗಿತ್ತು, ಬಟ್ ಆದಮೇಲೆ ಹೋಗ್ತಾ ಹೋಗ್ತಾ ನನಗೆ ಯಾಕೋ ಅದು ಇಷ್ಟನೇ ಆಗಿಲ್ಲ. ಅದಾದಮೇಲೆ ಪ್ಲೇನ್ ವೈಟ್ ತೊಗೊಂಡೆ. ನೀವು ನೋಡ್ಬೋದು ವಿವೇಕ್ ಕೂಡ ಬಂದಿದ್ರು. ಯಾವಾಗ್ಲೂ ಪಾಪ ನಾನು ಏನೋ ವೀಡಿಯೋ ಮಾಡ್ತಾಯಿದ್ರೆ ನನ್ನ ಬ್ಯಾಗ್ ಎತ್ಕೊಳ್ಳೋದು, ಅಥವಾ ನಾನು ಏನಾನ ಥಿಂಗ್ಸ್ ತಂದಿದ್ರೆ ಅದನ್ನ ಎತ್ಕೊಂಡು ವೀಡಿಯೋ ಮಾಡೋದು, ಅವರು ಕೂಡ ವೀಡಿಯೋ ಮಾಡ್ಕೊಡ್ತಾರೆ. ಪಾಪ ಎಲ್ಲೋದ್ರೂ ಸಪೋರ್ಟಿವ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಇವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಗಾಡಿ ಕೊಡಿಸ್ತಾ ಇರೋದೇ ವಿವೇಕ್ ನನಗೆ. ನನಗಂತೂ ಆಸೆ ಆಗಿತ್ತು ಗಾಡಿ ತಗೋಬೇಕು ತಗೋಬೇಕು ಅಂತ. ನೀವು ನೋಡಿರ್ತೀರ ಲಾಂಗ್ ಬ್ಯಾಕಲ್ಲಿ ವ್ಲಾಗ್ಸ್ ಹಾಕಿದ್ದೆ ನಾನು, ತಗೊತಾ ಇದ್ದೀನಿ ಅಂತ ಹೇಳಿ ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೆ. ಅಂದರೆ ಹೋಳಿ ಕೊಡಿಸಿದ್ರಲ್ಲ ವಿವೇಕ್ ನನಗೆ, ಸೊ ಆ ಟೈಮಲ್ಲಿ ತಗೊಬೇಕು ಅಂತ ಹಾಕಿದ್ನಲ್ಲ, ಸೊ ಹಂಗೇ ತಗೊಳ್ಳೋಕ್ಕೆ ಆಗಿರಲಿಲ್ಲ, ಏನಾನೋ ಒಂದು ಅಡೆತಡೆಗಳು ಬರ್ತಾನೆ ಇತ್ತು. ಸೊ ಫೈನಲಿ ನಾನು ತಗೊಳ್ಳೇಬೇಕು ಆಗಲೇಬೇಕು ಅಂತ ಹೇಳಿ ಫೈನಲಿ ಪರ್ಚೇಸ್ ಮಾಡಿದೆ. ಸೊ ನೀವು ನೋಡ್ಬೋದು, ಅಮೌಂಟ್ ಕೂಡ ಆಲ್ರೆಡಿ ಹೇಳಿದ್ದೀನಿ. ನೀವು ಬೇಕಿದ್ದರೆ ನೀವು ಕಾಂಟ್ಯಾಕ್ಟ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ಬ್ಯಾಂಗ್ಳೂರ್ ಹತ್ರ ಇರೋರು ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ನಾನು ಸುಮಾರು ಕಡೆ ವಿಚಾರಿಸಿದಾಗ ಸ್ವಲ್ಪ ರೇಟ್ ನೋಡಿಕೊಂಡು ಅಲ್ಲಿ ಇಲ್ಲಿ ವಿಚಾರಿಸ್ಕೊಂಡು ನಾನು ಫೈನಲ್ ಆಗಿ ಇಲ್ಲೋದೆ. ನಾನು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆ, ಸೊ ಅಲ್ಲಿ ವಿಚಾರಿಸಿದಾಗ ಸ್ವಲ್ಪ ರೇಟ್ ಜಾಸ್ತಿ ಇತ್ತು. ಸೊ ಇವ್ರ ಹತ್ರ ಸ್ವಲ್ಪ ಡಿಸ್ಕೌಂಟ್ ಆಗಿ ಮತ್ತು ಆ್ಯಕ್ಸೆಸರೀಸ್ ಕೂಡ ಡಿಸ್ಕೌಂಟ್ ಮಾಡಿ ಮತ್ತು ಹೆಲ್ಮೆಟ್ ಕೂಡ ಇವರು ಫ್ರೀಯಾಗಿ ಕೊಟ್ಟರು ನನಗೆ. ಸೊ ನೀವು ನೋಡ್ಬೋದು. ಮತ್ತು 15 ಡೇಸ್ ಆಗುತ್ತೆ ಅಂತ ಹೇಳಿದ್ರು, ನಂಬರ್ ಪ್ಲೇಟು ಅದು ಇದು ಬರೋಕ್ಕೆಲ್ಲ 15 ಡೇಸ್ ಆಗುತ್ತೆ. ಸೊ ಹೋಗಿ ಅಂದರೆ ನಂಬರ್ ಪ್ಲೇಟ್ ನಮ್ಮ ಮನೆ ಹತ್ರನೇ ಬರುತ್ತೆ ಅಂತ ಹೇಳಿದ್ರು. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ವಿವೇಕ್ ಗೊತ್ತು ಅಷ್ಟೇ. ಸೊ ಆವತ್ತಿನ ದಿನವೇ ಹಾಫ್ ಅಮೌಂಟ್ ಅಂದರೆ 1,18,000 ಅಂದರೆ ಅದಕ್ಕೆ ಹಾಫ್ ಅಮೌಂಟ್ ಪೇ ಮಾಡಿ ಎಲ್ಲ ಏನೇನು ಪ್ರೊಸೀಜರ್ ಇದೆ ಅದೆಲ್ಲ ಮಾಡಿಕೊಟ್ಟಾದಮೇಲೆ ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ಜ್ಯೂಸ್ ಕುಡಿಬೇಕು ಅಂತ ಹೇಳಿದ್ರು ವಿವೇಕು. ಸೊ ಜ್ಯೂಸ್ ಅಂಗಡಿಗೆ ಹೋದ್ವಿ. ಸೊ ಬೈಕ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ನೀವು ನನಗೆ.
ಓಯ್ ಬಿಲ್ಡಪ್ ರಾಜ ಪೇ ಮಾಡ್ಬಿಡು. ಅದೇ ಜ್ಯೂಸ್ ಎತ್ಕೊಡು, ಜ್ಯೂಸ್. ಜ್ಯೂಸ್ ಕೊಡು ನನಗೆ. Thank you.
ಸೊ ಎಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ಈ ವ್ಲಾಗ್ ಬಂದು ನಾನು ಸುಮ್ಮನೆ ರ್ಯಾಂಡಮ್ ಆಗಿ ಕ್ಲಿಕ್ ಮಾಡಿರೋ ಅಂಥದ್ದು. ಹೋಗ್ಬೇಕಾದ್ರೆ ನಮ್ಮ ಬಾಸ್ದು ಕೈದಿ ನಂಬರ್ ಅದೇನು ನಂಬರ್ ಇದೆಲ್ಲ ಅದನ್ನು ಹಾಕಿದ್ರು. ಆ್ಯಕ್ಚುಲಿ ವಿವೇಕು ನಾನಿಬ್ಬರೂ ದರ್ಶನ್ ಫ್ಯಾನು. ನಮ್ಗೆ ದರ್ಶನ್ ಅಂದರೆ ಸಖತ್ ಇಷ್ಟ. ಅವ್ರು ಏನೇ ಮಾಡಿರಲಿ, ಬಟ್ ನಾವು always a fan girl of Darshan ಅಂತಲೇ ಹೇಳ್ಬೋದು.
ಪಾಪ ಚಿನ್ನಿ, how is excitement?
ಏಯ್.
ಎಕ್ಸೈಟ್ಮೆಂಟ್ ಅಂದ್ರೆ
ಇನ್ನೇನು ಎಕ್ಸೈಟ್ಮೆಂಟ್ ತೋರಿಸ್ಬೋದು? ಆ ಅಂತ ತೋರ್ಸ್ಬೇಕಾ? ಹೂ ಅಂತ.
ಅದೇ ಏನ್ ಫೀಲ್ ಆಗ್ತಾ ಇತ್ತು ನಿಂಗೆ?
ಅದೇ ಎಕ್ಸೈಟ್ಮೆಂಟ್ ತೋರಿಸಿ ಈ ಆ ಅಂತ ಹೇಳಿದ್ನಲ್ಲ. ಜೋಶ್ ಸಿಗುತ್ತಾ ಇದೆ. ಯಾಕೆ ಸಿಗುತ್ತಾ ಇದೆ ಅಂದ್ರೆ, ಏನೋ ಒಂಥರ ಇವತ್ತು ಒಂಥರ ಥ್ರಿಲ್, ಖುಷಿ, ಹ್ಯಾಪಿನೆಸ್ಸು ಎಕ್ಸ್ಪ್ರೆಸ್ ಮಾಡೋಕ್ಕಾಯ್ತಲ್ಲ, ಯಾವ ಥರ ಶೋ ಮಾಡೋಕ್ಕಾಗ್ತಾಯಿಲ್ಲ.
ಇಲ್ಲ.
ಸೊ ಈಗ ಯಾರು ಮಾಡ್ತಾರೆ ಅಂದ್ರೆ
ನನ್ ಮಗಳು ಚಿನ್ಮಯ್.
ಚಿನ್ಮಯ್ ಮಾಡ್ತಾಳೆ, ಚಿನ್ಮಯ್. ಏ ಈ ಅಂತ.
ವಾಲಿಬಾಲ್ ಆಡ್ಬೇಕಾದ್ರೆ ಕಿರ್ಚಲ್ಲ, ಹಂಗ್ ಕಿರ್ಚೆ. ಸೊ ಅಲ್ಲೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ ಮಗ ಅಂತ ಇರೋದೇ ಇಲ್ಲ, ರಾಸ್ಕಲ್.
ಚೆನ್ನಾಗಿ ಆಟ ಕಲ್ಸ್ಕೊಡ್ಬೇಕು.
ಕಾರ್ ನೋಡಿ ಹೆಂಗಾಗ್ಬಿಡುತ್ತೆ.
ಅಲ್ಲಂತೂ ಚುಚ್ಚು ಮಾಡ್ತಿಲ್ಲ. ಎಲ್ಲ ಆಂಜನೇಯ ದೇವಸ್ಥಾನ.
ಇಲ್ಲ, ಇಲ್ಲಿ ಗಾಡಿ ಶೋರೂಮ್ ಇರೋದು. ಪಂಚಮುಖಿ ಎಲ್ಲೈತೆ?
ಮುಂದೆನೆ ಐತಲ್ಲ ಅದೇ.
ಎಲ್ಲ ದೇವಸ್ಥಾನಗಳೆಲ್ಲ ಮರ್ತೋಗ್ಬಿಟ್ಟಿದೀನಿ.
ಆಂಜನೇಯ ಟೆಂಪಲ್ಗೆ ಹೋಗ್ಬಿಡ್ಬೇಕು ಈಗ.
ಇಲ್ಲೇ ಇದ್ಬಿಡು, ಇಲ್ಲೇ ಇದ್ಬಿಡು. ವಾ, ಒಂದ್ ತಿಂಗಳು ಒಂದ್ಸತಿ ಬರ್ತೀನಿ ನಾನು, 2 ದಿನ.
ಇಲ್ಲಿ ನೆಕ್ಸ್ಟ್ ಮಂತ್ ಯಾರು?
ಹೌದು.
ಅಲ್ಲಿ ಕೊಟ್ಬಿಡೋಣ, ಸ್ಟಾರ್ಟ್ ಮಾಡೋಣ.
ಇಶಾನ್ ಬಂಗಾರ.
ಕಾಣಿಸ್ತಾನೆ ಇಲ್ಲ ಕಣೆ ಈ ಕಡೆ.
ಅವನ್ನ ಮುಂದೆ ಕುನ್ಸ್ಬೇಕು, ಅವಳನ್ನ ಹಿಂದೆ ಕುನ್ಸ್ಬೇಕು.
ಸೊ ಫೈನಲಿ ಬಂತು ಗಾಡಿ. ತುಂಬ ಖುಷಿ ಆಗ್ತಾಯಿದೆ. ಏನು ಹೇಳಬೇಕು ಅಂತಲೇ ವರ್ಡ್ಸ್ ಬರ್ತಾಯಿಲ್ಲ. ನನ್ನ ಥರ್ಡ್ Dream ಅಂತಲೇ ಹೇಳ್ಬೋದು. ಫಸ್ಟ್ Dream ನನ್ನ ಒಂದು ಅರ್ನಿಂಗ್ಸಿಂದ ನನ್ನ ಮೊಬೈಲ್ ತಗೋಬೇಕು ಅಂತ ಆಸೆ ಇತ್ತು. ಮತ್ತು ವಿವೇಕ್ಗೆ ಒಂದು ಮೊಬೈಲ್ ಕೊಡಿಸಿದ್ದೀನಿ ನನ್ನ ಒಂದು ಅರ್ನಿಂಗ್ಸಿಂದ. ಇದು ಥರ್ಡ್ Dream ಅಂತಲೇ ಹೇಳ್ಬೋದು. ನನ್ನ ಅರ್ನಿಂಗ್ಸಿಂದ ನಾನು ತಗೊಂಡೆ ಅಂತ ಹೇಳೋಕ್ಕಿಂತ ವಿವೇಕ್ ನನಗೆ ಕೊಡಿಸಿದ್ರು ಅಂತ ಹೇಳೋದ್ರಲ್ಲೇ ನನಗೆ ತುಂಬ ಖುಷಿ. ಏನು ಹೇಳಬೇಕು ಅಂತಲೇ ಮಾತು ಬರ್ತಾಯಿಲ್ಲ. ಯಾಕಂದರೆ ಇದು ಚಿಕ್ಕದೇ ಅನ್ಸ್ಬೋದು, ಬಟ್ ನನಗೆ ನನ್ನ ಒಂದು ಅರ್ನಿಂಗ್ಸಿಂದ ಸ್ವಂತವಾಗಿ ದುಡ್ಡು ತಗೊಳ್ಳೋದ್ರಲ್ಲಿ ಏನೋ ಒಂದು ಖುಷಿ, ಅದು ಹೇಳೋಕ್ಕೆ ಆಗಲ್ಲ. ಸೊ ನೀವು ನೋಡ್ಬೋದು ಆ್ಯಕ್ಸೆಸ್ ಇವಾಗ ಪೆಟ್ರೋಲ್ದು ಅಷ್ಟೇ ಹಿಂದೆ ಕೊಟ್ಟಿರ್ತಾರೆ. ಇದಾದಮೇಲೆ ಇಲ್ಲಿಂದ ತಗೊಂಡು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಡೇ ನಾವು ಬಿಡ್ದಿಗೆ ತೊಗೊಂಡು ಹೋಗ್ಬೇಕಾಯಿತು. ಅಲ್ಲಿಂದ ಓಡಿಸ್ಕೊಂಡು ಮತ್ತೆ ಬಿಡ್ದಿಗೆ ತೊಗೊಂಡೋಗಿದ್ದಾಯಿತು. ಬಿಡ್ದಿವರೆಗೂ ನನ್ನ ಫ್ರೆಂಡ್ ತೊಗೊಬಂದು ಕೊಟ್ಟ. ಅಲ್ಲಿಂದ ಫ್ರೆಂಡ್ಗಿನ ನನ್ನ ತಮ್ಮ ಅಂತಲೇ ಹೇಳ್ಬೋದು. ಅಲ್ಲಿಂದ ಬಿಡ್ದಿಯಿಂದ ನೈಟ್ 11:30 ಆಗಿತ್ತು ಓಡಿಸ್ಕೊಂಡು ಹೋಗೋಷ್ಟೊತ್ತಿಗೆ. ಪಾಪ ಅಲ್ಲಿ ಬಿಡ್ದಿಲಿ ಊಟ ಮಾಡಿಕೊಂಡು ಅದಾದಮೇಲೆ ಅಲ್ಲಿಂದ ನಾನು ಓಡಿಸ್ಕೊಂಡು ಹೋದೆ. ಅವ್ರಿಗೆ ನನ್ನ ತಮ್ಮ ಬಂದು ವಾಪಸ್ ಬಂದ ಬ್ಯಾಂಗ್ಳೂರ್ಗೆ. ಸೊ ಸ್ಟಾರ್ಟಿಂಗ್ ನಮ್ಮಮ್ಮ ಮತ್ತು ನನ್ನ ಮಕ್ಕಳು ಇಬ್ಬರೂ ಸೇರಿ ಸ್ಟಾರ್ಟ್ ಮಾಡಿದ್ರು. ನಮ್ಮ ಡ್ಯಾಡಿ ಬರಬೇಕಾಯಿತು. ಇವಾಗ ಎರಡೆರಡು ಕೆಲಸ ಮಾಡ್ತಾ ಇರೋದ್ರಿಂದ ಡ್ಯಾಡಿ ತುಂಬ ಬ್ಯುಸಿ ಇದ್ದರು. ಸೊ ಅದಕ್ಕೆ ಬರೋಕ್ಕಾಗಲಿಲ್ಲ. ಅದಾದಮೇಲೆ ಅಲ್ಲೂ ಕೂಡ ಶೂಟ್ ಮಾಡಿದ್ದೀನಿ, ನೀವು ನೋಡಿರ್ತೀರ. ನಮ್ಮ ಡ್ಯಾಡಿ ಕೂಡ ಬಂದು ಸ್ಟಾರ್ಟ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಸೊ ಈ ಒಂದು ಕ್ಲಿಪ್ಪಿಂಗ್ ಜೊತೆಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Take care, bye.